ಇವತ್ತು ಮಾತ್ರ ನಮ್ಮ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಮಳೆ ಮತ್ತೆ ಗಾಳಿ. ಪ್ಲೇ ಮಾಡ್ಲ್ಯಾ?
ಮಚ್ಚ ಮಾಡ್ತಾನ ಒಬ್ಬನೇ.
ಇರೋ, ಇನ್ನೂ ರೆಡಿ ಆಗ್ಬೇಡ. ಪ್ಲೇ ಮಾಡ್ತೀನಿ ಅಂದ್ರೆ ಮಾಡ್ತೀನಿ, ಹೋಗ್ ಮತ್ತೆ ನೀನು.
ಏ ಅಣ್ಣ,
ಇಲ್ಲ, ಹೀರೋ ಯಾರು, ಹೀರೋಯಿನ್ ಯಾರು? ಯಾಕ್ರು? ಏ ಇದ್ಯಾಕ್ರು? ಅಯ್ಯಯ್ಯೋ, ಏ ಲೋಕ್ ಕ್ಯಾನ್ಸಲ್ ಬರ್ರ ಬರ್ರ, ಸರಿ ಆಯ್ತು ಹೊಂಟೋಗ.
ಯಾರ್ ಗೆಲ್ತಿದೆಯಾ? ಯಾರ್
ನಿಮ್ಮ ಮಕ್ಕಳ ನೋಡಿಲೆ, ಈ ಟೀಮ್ ಮಕ್ಕಳ ಹೊಡಿಯೋದು, ಈ ಟೀಮ್ ಮಕ್ಕಳ ಇನ್ನೊಂದ್ ಚುಪ್ಪೆ
ನಮ್ದು ಹತ್ರನ
ಗೋಯ್ತ್ ಕಣೆ. ನಾವಿನ್ನು ಮ್ಯಾಚು ಒಂದೇ ಬಾಲ್ಗೆ ಮಿನ್ನು. ಇಲ್ಲಿ ರಿಯಾಕ್ಷನ್ ಇರೋ.
ಸಿಕ್ಸ್.
ಏನ ಎಲ್ಲ ತಂತಿ ಹಾಕ್ಬಿಟ್ಟವ್ರಲ್ಲ, ಹೆಂಗೋಗೋದು ಈಗ ಡ್ಯಾಮ್ಗೆ?
ಅಮ್ಮ ಅಣ್ಣ, ಯಾರ್ ಗಿರ್ತಿ ಝಟ್ ಝಟ್ ಅನ್ಸ್ಬಿಡೋದ ಆಮೇಲೆ.
ಎರ್ತಿ ಇರೋದು ಹುಷಾರು. ಓ ಸೌಂಡ್ ಕೇಳಿಸ್ಕ, ಆನೆ ಏಟು ಇಲ್ಲೆಲ್ಲ.